ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲಿನ ಈ ಹೆಂಗಸು ಓದಿದ್ದು ಕೇವಲ ಸೆಕೆಂಡ್ ಪಿ ಯು ಸಿ. ಈ ಸೆಕೆಂಡ್ ಪಿ ಯು ಸಿಗೆ ಯಾವ ರೇಂಜ್ಗೆ ಇವತ್ತು ಬೆಳೆದು ನಿಂತಿದ್ದಾಳೆ ಈ ಐನಾತಿ ಹೆಂಗಸು ಅಂದ್ರೆ, ಅಕ್ಕಪಕ್ಕ ಹತ್ತಾರು ಬೌನ್ಸರ್ಗಳು, ಮೈತುಂಬ ಚಿನ್ನದ ಆ ಒಡವೆಗಳು, ಆ ಜೊತೆನಲ್ಲಿ ಆ ಓಡಾಡುವಂತ ಐಷಾರಾಮಿ ಕಾರು, ಮನೆ, ಬಂಗಲೆ, ಅಬ್ಬಬ್ಬ ಇಷ್ಟೆಲ್ಲ ಇರುವ ನಡುವೆ ಎಂಥ ರಾಜಕಾರಣಿಗಳನ್ನ, ಎಂಥ ಬಲಿಷ್ಠ ರಾಜಕಾರಣಿ, ಅದು ಡಿ ಕೆ ಬ್ರದರ್ಸ್ ಅಂತವ್ರನ್ನೇ ಈ ಹೆಂಗಸು ಯಾಮಾರಿಸ್ತಾಳೆ ಅಂದ್ರೆ ಇನ್ನ ಯಾವ ರೇಂಜ್ಗೆ ಇರಬೇಡ. ಈ ಕುರಿತಾಗಿ ಇವತ್ತು ಇಡಿ ಅಧಿಕಾರಿಗಳು DK Suresh ಅವರಿಗೆ ತನಿಖೆಗೆ ಬರುವಂತೆ ಏನು ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಇವತ್ತು ಡಿ ಕೆ ಶಿವಕುಮಾರ್ ಅವರು ತನಿಖೆಯನ್ನ ಎದುರಿಸ್ತಾ ಇರುವಂತದ್ದು. ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಕುರಿತಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಏನ್ ಮಾತನಾಡಿದರೆ ನೋಡ್ಕೊಂಡ್ ಬನ್ನಿ. ನಂತರ ಈ ಹೈನಾತಿ ಹೆಂಗಸಿಗೆ ಕಡು ಬಡತನ ಹೆಂಗ್ ಈ ರೇಂಜ್ಗೆ ಬೆಳೆದು ಅನ್ನೋದನ್ನ ತೋರಿಸ್ತೀವಿ.
ಇವರು ಯಾಕೆ ಕೊಟ್ಟಿದ್ದಾರೆ ಏನು ಅಂತೇಳಿ ಅಲ್ಲಿ ಹೋದ ಮೇಲೆ ಗೊತ್ತಾಗುತ್ತೆ. ವಿಚಾರಣೆಗೆ ಹಾಜರಾಗ್ತಾ ಇದ್ದೇನೆ. ವಿಚಾರಣೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೇನೆ.
ನಿಮ್ಗೆ ಇದು ಪೊಲಿಟಿಕಲ್ ಅನ್ಸುತ್ತೆ ಸರ್? ಇಡೀ
ರಾಜಕೀಯ ಷಡ್ಯಂತ್ರ ಅಂತ ಅನ್ಸುತ್ತೆ ಸರ್.
ಇದು ಅದು ಹೋದ ಮೇಲೆ ಗೊತ್ತಾಗುತ್ತೆ. ಅವರ ಪ್ರಶ್ನೆಗಳು ಯಾವ ಹಾದಿನಲ್ಲಿ ಇರ್ತದೆ ಅನ್ನೋದ್ರ ಮೇಲೆ, ಯಾವ ವಿಚಾರಣೆಗೆ ಏನು ಇದಕ್ಕೆ ಸಂಬಂಧ ಇದೆಯಾ ಇಲ್ವಾ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗುತ್ತೆ. ನಮ್ಮ ವಕೀಲರು ಕೂಡ ಇರೋದು ಇರೋದ್ರಿಂದ ಯಾವುದು ಸಂಬಂಧ ಇದೆ, ಯಾವುದಕ್ಕೆ ಅಸಂಬದ್ಧವಾಗಿದೆ ಅನ್ನೋದನ್ನು ಕೂಡ ಚರ್ಚೆ ಮುಂದಿನ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ.
ಇಡಿ ಮಾಡಬೇಕಾಗಿರೋದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮೇಲೆ. ತಾವು ನಮ್ಮ ತಮ್ಮ ಹೆಸರೇಳಿ ಅವರು ವಂಚನೆ ಮಾಡಿರೋದು ಅನ್ನೋದು ಬಿಟ್ರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಿದೆ ಸರ್ ನಿಮ್ಮ ಅವರ ನಡುವೆ ಆಗಿದೆಯಾ?
ನನಗೆ ನನಗಾಗ್ಲಿ ಆ ಅಮ್ಮನಿಗಾಗ್ಲಿ ಯಾವುದೇ ವಿಧವಾದಂಥ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಆಗಲಿ ಬೇರೆ ಏನಿಲ್ಲ. ನಾನಾಗಲೇ ಮಾಹಿತಿ ನಿಮ್ ತಮ್ಮೆಲ್ಲರಿಗೂ ಕೂಡ ನೀಡಿದ್ದೇನೆ. ನಾನು ಕಾರ್ಯಕ್ರಮಕ್ಕೆ ಏನು ಭೇಟಿ ಕೊಟ್ಟಿದ್ದೆ, ಆ ಎರಡು ಕಾರ್ಯಕ್ರಮಗಳನ್ನು ಹೊರತಾಗಿ ಬೇರೆ ಯಾವುದೇ ವಿಚಾರಗಳು ನನ್ನ ಮುಂದೆ ಇಲ್ಲ. ಅವರು ನನ್ನನ್ನು ಮೂರ್ನಾಲ್ಕು ಬಾರಿ ನನ್ನ ಕಚೇರಿಗೆ, ಗೃಹ ಕಚೇರಿನಲ್ಲಿ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಕೆಲವಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಬಟ್ ನನಗೂ ಅದಕ್ಕೂ ಸಂಬಂಧ ಇಲ್ಲದೆ ಇರುವಂಥ ವಿಚಾರ ಹೊರತು ನನ್ನ ಕ್ಷೇತ್ರದಲ್ಲಿ ಇದ್ರು ಅನ್ನೋ ಕಾರಣಕ್ಕೋಸ್ಕರ ನಾನು ಅವರಿಗೆ ಭೇಟಿ ಮಾಡಿದ್ದೇನೆ, ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ ಹೊರತು ಬೇರೇನೂ ಇಲ್ಲ. ಎಲ್ಲ ವಿಚಾರಗಳನ್ನ ಏನು ಅಧಿಕಾರಿಗಳು ಕೇಳ್ತಾರೆ, ಆ ಅಧಿಕಾರಿಗಳಿಗೆ ಸೂಕ್ತ ಮಾಹಿತಿಯನ್ನ ಕೊಡ್ತೇನೆ.
ಸರ್, ಈ ಪ್ರಕರಣದಲ್ಲಿ ಒಬ್ಬ ನಟ ಕೂಡ ನಿಮ್ಮ ರೀತಿ ಧ್ವನಿಯಲ್ಲಿ ಮಾತನಾಡಿ ಅದೊಂಚೂರು ಇದಾಗಿದೆ ಸರ್.
ಅದನ್ನ ನಾನು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದ್ದೇನೆ. ಯಾರೋ ಒಬ್ರು ಹಿನ್ನೆಲೆ ಏನು ವಾಯ್ಸ್ ಡಬ್ಬಿಂಗ್ ಮಾಡಿದ್ದಾರೆ, ಮಾಡ್ತಕ್ಕಂಥವ್ರು ನನ್ನ ಧ್ವನಿಯನ್ನ ಇದನ್ನ ಮಾಡಿ ವಾಯ್ಸ್ ಮಿಮಿಕ್ರಿ ಮಾಡಿ ಅದ್ರ ಪ್ರಕಾರ ಮಾತಾಡಿ ಬೇರೆಯವ್ರಿಗೆಲ್ಲರಿಗೂ ಮೋಸ ಮಾಡಿದ್ದಾರೆ. ಈಗಾಗಲೇ ಪೊಲೀಸ್ ತನಿಖೆ ಸಾಕಷ್ಟು ತನಿಖೆ ಮಾಡಿದ್ದಾರೆ. ಸುಮಾರು ಪ್ರಕರಣಗಳು ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ದಾಖಲಾಗಿದೆ. ಅದ್ರ ವಿಚಾರಣೆ ಏನಾಯಿತು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಸೊ ಈಗ ಇಡಿ ಎಂಟರ್ ಆಗಿರೋದ್ರಿಂದ ಇಡಿದು ಏನು ಯಾವ ಮಾನದಂಡ ಇಟ್ಕೊಂಡು ಅವರು ಇದನ್ನ ನನ್ನನ್ನ ಕರೆದಿದ್ದಾರೆ ಅನ್ನೋದನ್ನ ಹೋಗಿ ಕೇಳಿ ನಂತರ ತಮಗೆ ತಿಳಿಸ್ತೇನೆ.
ಸರ್, ನಿಮ್ಮವರ ನಡುವೆ ಫೈನಾನ್ಷಿಯಲ್ ಇಲ್ಲ, ಏನು ವ್ಯವಹಾರ ಇಲ್ಲ, ಆದ್ರೂ ನೋಟಿಸ್ ಕೊಟ್ಟಿದ್ದಾರೆ ಅಂದ್ರೆ ಇದು ನೋಟಿಸೇ ಪ್ರಶ್ನೆ ಆಗಿದೆ ಅಲ್ಲ ಸರ್?
ನೋಟಿಸೇ ಪ್ರಶ್ನೆ ಏನಾಗಿದೆ, ಸುಪ್ರೀಂ ಕೋರ್ಟೇ ಅನೇಕ ಬಾರಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಇಡಿ ಎಲ್ಲೆ ಮೀರಿ ನಡೀತಾ ಇದೆ ಅಂತಕ್ಕಂಥದ್ದು ಅನೇಕ ಬಾರಿ ಹೇಳಿದ್ದಾರೆ. ಆದಾಗ್ಯೂ ಎಚ್ಚೆತ್ಕೊಳ್ಳಿಲ್ಲ ಅಂತ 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 ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರ್ತಾ ಇದೆ ಅಂತಕ್ಕಂಥದ್ದು ಒಂದು ಅರ್ಥ. ಸೊ ಅವರ ವ್ಯಾಪ್ತಿಯನ್ನ ಹೊರತುಪಡಿಸಿ ಅವರು ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ತಕ್ಕಂಥದ್ದು, ಎಂಟ್ರಿ ಮಾಡ್ತಕ್ಕಂಥದ್ದು, ಜೊತೆಗೆ ಒಂದು ಎಲ್ಲೋ ಒಂದ್ ಕಡೆ ಸರ್ಕಾರದ ಕೈಬೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಾಣಿಸ್ತದೆ.
ಕೇಳಿದ್ರಲ್ಲ, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಇದು ನಮ್ಮ ಫ್ಯಾಮಿಲಿಗೆ ಇಡೀ ಈ ಕೇಸ್ಗಳು, ಇಡೀ ಅಧಿಕಾರಿಗಳು, ಈ ಇದೆಲ್ಲ ಏನು ಹೊಸದಲ್ಲ, ನಮ್ಮ ಫ್ಯಾಮಿಲಿ ಇದನ್ನ ಫೇಸ್ ಮಾಡ್ಕೊಳ್ತಾ ಬಂದಿದೆ. ಸೊ ಹಾಗಾಗಿ DK Suresh ಇದನ್ನ ಎದುರಿಸ್ತಾರೆ. ಜೊತೆನಲ್ಲಿ ನಾನು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಈ ಹಿಂದೆ ಇಡೀ ಕೇಸ್ನಲ್ಲಿ ನಾನು ತಗ್ಲಾಕೊಂಡಿದ್ದೆ. ಆಗ ನನ್ನ ನೆರವಿಗೆ ಯಾರೊಬ್ರು ಕೂಡ ಬರ್ಲಿಲ್ಲ. ಆಗ ನನ್ನ ನೆರವಿಗೆ ನಿಂತಿದ್ದೆ ಕಾನೂನು, ನ್ಯಾಯಾಲಯ ಅಂತೇಳಿ ಸೊ ಡಿ ಕೆ ಶಿವಕುಮಾರ್ ಅವರು ಹೇಳಿರುವಂಥದ್ದು. ಜೊತೆನಲ್ಲಿ ನೋಡಿ, ಸಾಮಾ ಜನಪ್ರತಿನಿಧಿಗಳನ್ನ ಅಂದ ತಕ್ಷಣವೇ ಯಾರೋ ಒಬ್ರು ದೂರು ಕೊಟ್ಟಿದ್ದಾರೆ ಅಂದ ತಕ್ಷಣ ಇದೆಲ್ಲ ಕೂಡ ಏನು ಆಗೋದಿಲ್ಲ. ಜನಪ್ರತಿನಿಧಿ ಅಂದ ತಕ್ಷಣ ನೂರಾರು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಇದು ಕೂಡ ಹಾಗೆ ಆಗಿರೋದು ಅಂತೇಳಿ ಸೊ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಹೋದರನ ಪರವಾಗಿ ಬ್ಯಾಟ್ ಬೀಸಿರುವಂಥದ್ದು. ಇನ್ನು DK Suresh ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂದ್ರೆ, ಬಹಳ ರಿಲ್ಯಾಕ್ಸ್ ಮೂಡಲ್ಲೇ ಪ್ರತಿ ಏನು ಮೀಡಿಯಾದವ್ರ ಮುಂದೆ ನಿಂತ್ಕೊಂಡು ನಾನು ಫೇಸ್ ಮಾಡ್ತೀನಿ, ಏನ್ ತನಿಖೆಗಳ ತನಿಖೆ ಏನ್ ಬೇಕಂದ್ರೆ ಎದುರಿಸ್ತೀನಿ, ಅವ್ರು ಏನ್ ನನ್ನ ಹತ್ರ ಒಂದಷ್ಟು ದಾಖಲಾತಿಗಳನ್ನ ಕೇಳಿದ್ದಾರೆ ಅದನ್ನ ಒದಗಿಸ್ತೀನಿ ಅಂತ ಹೇಳಿ ಕೂಡ ಇವತ್ತು ಇಡೀ ತನಿಖೆಗೆ DK Suresh ಅವರು ಹಾಜರಾಗಿರೋದು. ಜೊತೆನಲ್ಲಿ ನನ್ನ DK Suresh ನನ್ನ ಅಣ್ಣ ಅಂತ ಹೇಳಿ ಈಕೆ ಹೇಳ್ಕೊಂಡು ಊರ್ ತುಂಬಾ ಓಡಾಡಿದ್ಲು. ಈ ಕುರಿತಾಗಿ ನಾನು ಏನು ಕಮಿಷನರ್ ಅವರಿಗೆ ದೂರು ಕೂಡ ಈ ಹಿಂದೆ ಕೊಟ್ಟಿದ್ದೆ. ನನಗೂ ಆಕೆ ನಡುವೆ ಯಾವುದೇ ಸಂಬಂಧ ಇಲ್ಲ, ನನಗೂ ಐಶ್ವರ್ಯ ಗೌಡಗೂ ಯಾವುದೇ ಸಂಬಂಧ ಇಲ್ಲ. ಆಕೆ ಈ ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ಆಕೆ ಅಥವಾ ನನ್ನ ಕಚೇರಿಗೆ ಬಂದು ಹೋಗಿರ್ಬೋದು, ಬಟ್ ಯಾವುದೇ ರೀತಿಯ ವ್ಯವಹಾರ ನಡೆದಿಲ್ಲ, ಟ್ರಾನ್ಸಾಕ್ಷನ್ ಕೂಡ ನಡೆದಿಲ್ಲ. ಸೊ ಏನ್ ಏನ್ ಇಡಿ ಅಧಿಕಾರಿಗಳು ಕರೆದಿದ್ದಾರೆ, ನಾನು ಅವ್ರಿಗೆ ತನಿಖೆಗೆ ಸಹಕರಿಸ್ತೀನಿ ಅಂತ ಹೇಳಿ ಬಹಳ ರಿಲ್ಯಾಕ್ಸ್ ಮೋಡಲ್ಲೇ ನಗುಮುಖದಿಂದಲೇ ಕೊಟ್ಟಿರುವಂಥದ್ದು. ಸೊ ಮಾಧ್ಯಮದವ್ರಿಗೆ ಪ್ರತಿಕ್ರಿಯೆ DK Suresh ಅವರು. ಇನ್ನು ಈ ಐನಾತಿ ಹೆಂಗಸು aishwarya gowda ಬಹುಕೋಟಿ ವಂಚ ವಂಚನೆ ಪ್ರಕರಣದಲ್ಲಿ ಹೆಂಗೆ ಈ ಈ ರೇಂಜ್ಗೆ ತಗಲಾಕೊಂಡು, ಜೊತೆನಲ್ಲಿ ಈಕೆಯ ಹಿನ್ನೆಲೆ ಆದ್ರೂ ಏನು ಅನ್ನೋದನ್ನ ನೋಡಿದ್ರೆ ನಿಜಕ್ಕೂ ಬೆಚ್ಚಿ ಬೀಳಿಸುವಂತ ಕತೆ ಇದು. ಯಾವ ಸಿನಿಮಾ ಸ್ಟೋರಿಗೂ ಕಡಿಮೆ ಇಲ್ಲ ಎನ್ನುವಂತ ರೇಂಜ್ಗೆ ಈ ಒಂದು ಈಕೆಯ ಹಿನ್ನೆಲೆ ಇರುವಂತದ್ದು ನೀವು ನಂಬಲಿಕ್ಕಿಲ್ಲ. ಏನು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲಿನ ಈ ಹೆಂಗಸು, ಈ ಹುಡುಗಿ ಕೇವಲ ಓದಿದ್ದು ಸೆಕೆಂಡ್ ಪಿ ಯು ಸಿ. ಇವತ್ತು ಕೋಟಿಗೆ ಬೆಲೆ ಬಾಳುವಂತಹ ಕೋಟಿ ಒಡತಿ ಅಂತ ಹೇಳಿದ್ರೆ ಆ ಆಕೆಯ ಹಿನ್ನೆಲೆ ಹೆಂಗಿರ್ಬೇಡ. ಒಂದು ಕಾಲದಲ್ಲಿ ನೀವು ನಂಬೋದಕ್ಕೆ ಆಶ್ಚರ್ಯ ಅನ್ಸುತ್ತೆ, ಕಡು ಬಡತನ, ತಿನ್ನೋದಕ್ಕೆ ಇರೋದಿಲ್ಲ. ಸೊ ಅಂತ ಬಡತನ ಅಂತ ಅಂದ್ಕೊಳ್ಳಿ. ಇಂಥ ಬಡತನದಲ್ಲಿ ಊರ್ ಬಿಟ್ಟು ಈಕೆ ಏನ್ ಮಾಡ್ತಾಳೆ, ಮಣ್ ಮೈಸೂರು ಸೇರ್ಕೊಡ್ತಾಳೆ. ಮೈಸೂರು ಸೇರ್ಕೊಂಡಂತ ಈಕೆ aishwarya gowda ಅಲ್ಲೊಂದು ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾಳೆ. ಅದಾದ ನಂತರ ನಡೆದಿದ್ದೆಲ್ಲ ಕೂಡ ಮ್ಯಾಜಿಕ್. ಮತ್ತೆ ಊರಿಗೆ ಬರ್ತಾಳೆ, ಮನೆ ಕಟ್ಟಿಸ್ತಾಳೆ. ಸೊ ಅಲ್ಲಿ ಚಿನ್ನದ ದೊಡ್ಡ ಗಣಿನೇ ಸಿಕ್ಬಿಡ್ತು, ಚಿನ್ನದ ಗಣಿ ನನ್ನ ನಮ್ಮ ಮನೆ ಕಟ್ಟಿಸುವಂತ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಪಾಯದಲ್ಲಿ ಚಿನ್ನದ ಗಣಿ ಸಿಕ್ಬಿಡ್ತು ಅಂತೇಳಿ ಸೊ ಅಲ್ಲೊಂದು ಕತೆ ಕಟ್ತಾಳೆ. ಸೊ ಅದಾದ ನಂತರ ಏನು ಆರ್ ಆರ್ ನಗರಕ್ಕೆ ಶಿಫ್ಟ್ ಆಗ್ತಾರೆ. ಆರ್ ಆರ್ ನಗರದಲ್ಲಿ ಈಕೆ ಆಡಿದ್ದೇ ಆಟ, ಅಣ್ಣಮ್ಮನ ಜಾತ್ರೆ ಉತ್ಸವ, ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ. ಅಷ್ಟೇ ಅಲ್ಲದೆ ಈ ದುಡ್ಡೆಲ್ಲ ಹೆಂಗ್ ಬರುತ್ತೆ ಅಂತ ನೀವು ಕೇಳಿದ್ರೆ ನಿಜಕ್ಕೂ ನಿಮಗೆ ಆಶ್ಚರ್ಯ ಅನ್ಸುತ್ತೆ. ಹೇಳ್ತಾ ಹೋಗ್ತೀನಿ. ಕಿರುಗಾವಲು, ಮಳವಳ್ಳಿ, ಮತ್ತೆ ಮಂಡ್ಯ, ಹಾಸನ, ಮೈಸೂರು ಈ ಭಾಗದ ಜನರಿಗೆ ಚೀಟಿ ದುಡ್ಡು ಅಂತೇಳಿ ಕಂತಿನ ರೂಪದಲ್ಲಿ ಈಕೆ ಕಟ್ಸ್ಕೊಳ್ತಾಳೆ. ಅದಾದ ನಂತರ ಇಡ್ತಾಳೆ ನೋಡಿ ಪಂಗನಾಮ. ಪಂಗನಾಮ ಇಟ್ಟು ಆ ದುಡ್ಡನ್ನ ತಗೊಂಬಂದು ಆರ್ ಆರ್ ನಗರಕ್ಕೆ ಹಾಕಿ ಅಲ್ಲೊಂದು ಐಷಾರಾಮಿ ಮನೆ ಮಾಡ್ಕೊಂಡು ಅಲ್ಲೊಂದು ಅಣ್ಣಮ್ಮನ ಜಾತ್ರೆ ಉತ್ಸವ ಮಾಡಿ, ಆ ಉತ್ಸವ ಜಾತ್ರೆಗಳಿಗೆ ಅಧಿಕಾರಿಗಳು, ಮಿನಿಸ್ಟರ್ಸ್ಗಳು, ಬಗ್ರಾ ಮಿನಿಸ್ಟರ್ಸ್ಗಳು, ಬಿಸ್ನೆಸ್ ಮ್ಯಾನ್ಗಳು, ಸಿನಿಮಾ ನಟ ಕಲಾವಿದರು ಎಲ್ಲರನ್ನು ಕೂಡ ಎಲ್ಲರನ್ನು ಕೂಡ ಗುಡ್ಡೆ ಹಾಕಿ ಅಲ್ಲಿ ಕೊಡುವಂತ ಅವರಿಗೆ ಕೊಡ್ತಾ ಇದ್ದಂತ ಆ ಒಂದು ಗಿಫ್ಟ್ಗಳು, ಉಡುಗೊರೆಗಳು, ಬಹಳ ದುಬಾರಿ ಬೆಲೆಯ ಬಾಳುವಂತ ದುಬಾರಿ ಗಿಫ್ಟ್ಗಳು. ಸೊ ಈಕೆ ಹೆಂಗ್ ಈ ರೇಂಜ್ಗೆ ದುಡ್ಡು ಮಾಡಿದ್ಲು ಅಂತ ನೋಡೋದಾದ್ರೆ, ಇವು ಆಕೆ ಹಿಂದೆ ಯಾವಾಗಲೂ ಕೂಡ ಬೌನ್ಸರ್ಗಳು ಇರ್ತಾ ಇದ್ರು, ಐಷಾರಾಮಿ ಕಾರು ಎಲ್ರು ನೋಡಿ, ಮತ್ತೆ ಆಕೆಯ ಆ ವಯ್ಯಾರದ ಮೈಮಾಟ ಇವೆಲ್ಲ ನೋಡಿ ಎಲ್ಲರೂ ಕೂಡ ಮರಳಾಗಿದ್ರು. ಜೊತೆಯಲ್ಲಿ ಆಕೆ ಸ್ಟೇ ಆಗ್ತಾ ಇದ್ದಂತ ಈ ಹೋಟೆಲ್, ಅಲ್ಲಿ ಆ ಹೋಟೆಲ್ನ ಮ್ಯಾನೇಜರು, ಅಲ್ಲಿ ಬರ್ತಾ ಇದ್ದಂತ ಬಿಸ್ನೆಸ್ ಮ್ಯಾನ್ಗಳೇ ಆಕೆಯನ್ನ ಪರಿಚಯ ಮಾಡ್ಕೊಡ್ತಾ ಇದ್ದಿದ್ದು ಎಲ್ಲವೂ ಕೂಡ ಒಂದ್ ರೀತಿ ಅದೇ ಇವತ್ತು ಸಂಕಷ್ಟಕ್ಕೆ ಈಡು ಮಾಡಿರುವಂತದ್ದು D K Suresh, D K Shivakumar ಸಹೋದರರನ್ನ ಇದನ್ನೇ ಸಂಕಷ್ಟಕ್ಕೆ ಈಡು ಮಾಡಿರೋದು. ಆಕೆ ಹೇಳ್ಕೊಳ್ತಾ ಇದ್ದ ಅಂದ್ರೆ ಮ್ಯಾನೇಜರ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದ, ಅಲ್ಲಿ ಬರ್ತಾ ಇದ್ದಂತ ಹೋಟೆಲ್ ಬರ್ತಾ ಇದ್ದಂತ ಆ ಏನು ವಿ ಐ ಪಿಸ್ಗಳಿಗೆ ಪಕ್ಕದ ರೂಮ್ ನಲ್ಲೇ ಪಕ್ಕದ ಒಂದು ಇದ್ರಲ್ಲೇ ಆ ಮಿನಿಸ್ಟರ್ ಹೆಂಡತಿ ವೈಫ್ ಇರುವಂತದ್ದು, ಜೊತೆಯಲ್ಲಿ DK Suresh ಅವರ ಸಹೋದರಿ ಆಕೆ ಅಂತ ಹೇಳಿ ಐಶ್ವರ್ಯ ಗೌಡಳನ್ನ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಪರಿಚಯ ಮಾಡ್ಕೊಡ್ತಾ ಇದ್ರು. ಅಲ್ಲಿಂದ ನಡೆದಿದ್ದು ಏನೆಲ್ಲ ನಡೆದಿರ್ಬೇಡ, ನೀವೇ ಹೋಗಿಸ್ಕೊಳ್ಳಿ. ಇವತ್ತು ಬಹುಕೋಟಿ ವಂಚನೆ ಹಗರಣದಲ್ಲಿ ಈಕೆ ತಗ್ಲಾಕೊಂಡಿರುವಂಥದ್ದು. ಈಕೆ ತಗ್ಲಾಕೊಳ್ಳೋದ್ರ ಜೊತೆನಲ್ಲಿ ಡಿ ಕೆ ಬ್ರದರ್ಸ್ ಅಂತ ಚಾಣಾಕ್ಷರನ್ನು ಕೂಡ ಈಕೆ ತಗ್ಲಾಕ್ತಾಳೆ ಅಂದ್ರೆ ಇನ್ನೆಂತಹ ಐನಾತಿ ಹೆಂಗ್ಸಾಗಿರ್ಬೇಡ. ವಿನಯ್ ಕುಲಕರ್ಣಿ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳನ್ನು ಕೂಡ ತನಿಖೆಯನ್ನು ಕೂಡ ಎದುರಿಸಿರುವಂಥದ್ದು. ಒಟ್ಟಾರೆ ಇವತ್ತು ಡಿ ಕೆ Suresh ಅವರು ಇಡಿ ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಇದು ಈ ಒಂದು ಪ್ರಕರಣ ಎಲ್ಲಿಗೆ ಬಂದು ಮುಟ್ಟು ನಿಲ್ಲುತ್ತೋ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದ್ ನೋಡಬೇಕು. ಸ್ನೇಹಿತರೆ, ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.